ಸ್ವಾತಿ ಎನ್ನುವ ಶಬ್ದವು ಶುದ್ಧತೆಯನ್ನ ಸೂಚಿಸುತ್ತದೆ. ಮಳೆಯ ಮೊದಲ ಹನಿಯನ್ನ ಸ್ವಾತಿ ಹನಿ ಎಂದು ಕರೆಯಲಾಗುವುದು. ಈ ಮೊದಲ ಹನಿಯಂತೆಯೇ ಸ್ವಾತಿ ನಕ್ಷತ್ರದವರ ಗುಣಲಕ್ಷಣಗಳು ಇರುತ್ತವೆ ಎಂದು ಜ್ಯೋತಿಷ್ಯ ಶಾಸ್ತ್ರವು ವ್ಯಾಖ್ಯಾನಿಸುತ್ತೆ. ಹಿಂದೂ ಜ್ಯೋತಿಷ್ಯದಲ್ಲಿ ಹನ್ನೆರಡು ರಾಶಿ ಚಕ್ರಗಳು ಹಾಗೂ ಇಪ್ಪತ್ತೇಳು ನಕ್ಷತ್ರಗಳಿವೆ. ಪ್ರತಿಯೊಬ್ಬರೂ ಹುಟ್ಟಿದ ಗಳಿಗೆಯ ಆಧಾರದ ಮೇಲೆ ನಕ್ಷತ್ರ ಹಾಗೂ ರಾಶಿಗಳ ಪ್ರಭಾವಕ್ಕೆ ಒಳಗಾಗುತ್ತಾರೆ. ಜ್ಯೋತಿಷ್ಯದ ಗಣನೆಯಲ್ಲಿ ಇರೋ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಹದಿನೈದನೇ ನಕ್ಷತ್ರ ಸ್ವಾತಿ ನಕ್ಷತ್ರ. ಸ್ವಾತಿ ನಕ್ಷತ್ರವನ್ನ ಮಹಾನ್ ನಕ್ಷತ್ರ ಎಂದು ಕರೆಯಲಾಗುವುದು. ಈ ನಕ್ಷತ್ರವು ಸೃಜನಶೀಲತೆ, ಕಲೆ ಮತ್ತು ಸ್ವಾತಂತ್ರ್ಯದ ಸಂಕೇತವನ್ನ ಹೊಂದಿರುತ್ತದೆ. ಸ್ವಾತಿ ಎನ್ನೋ ಪದದ ಸಂಸ್ಕೃತದ ಅರ್ಥವು ತೀಕ್ಷ್ಣ ಅಥವಾ ಪ್ರತಿಭೆಯನ್ನ ಸೂಚಿಸೋ ಕತ್ತಿ ಎಂದಾಗುವುದು. ಈ ನಕ್ಷತ್ರವು ವಾಯುದೇವ ಮತ್ತು ರಾಹುವಿನ ಪ್ರಭಾವಕ್ಕೆ ಒಳಗಾಗಿರುತ್ತಾರೆ. ಹಾಗಾಗಿ ಈ ನಕ್ಷತ್ರವನ್ನ ಹೊಂದಿರೋ ವ್ಯಕ್ತಿಗಳು ಸ್ವಭಾವದಲ್ಲಿ ಪ್ರಕ್ಷುಬ್ಧ ನಡವಳಿಕೆ, ಸ್ವಾತಂತ್ರ್ಯದ ವರ್ತನೆಯನ್ನ ತೋರುತ್ತದೆ. ಜೊತೆಗೆ ಈ ನಕ್ಷತ್ರದವರು ಉತ್ತಮ ಆತ್ಮವಿಶ್ವಾಸ ಮತ್ತು ಅಪಾರ ಜ್ಞಾನವನ್ನ ಹೊಂದಿರುತ್ತಾರೆ ಎನ್ನಲಾಗುವುದು. ಅವರು ಕೈಗೊಂಡ ಕೆಲಸ ಕಾರ್ಯಗಳನ್ನ ಅತ್ಯಂತ ಪ್ರೀತಿ ಹಾಗೂ ಗೌರವದಿಂದ ನೆರವೇರಿಸುವರು. ಅವರ ಕೆಲಸದಲ್ಲಿ ಯಾವುದೇ ದೋಷಗಳು ಇರುವುದಿಲ್ಲ ಎಂದು ಹೇಳಲಾಗುವುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರತಿಯೊಂದು ನಕ್ಷತ್ರ ಹಾಗೂ ರಾಶಿಯು ತನ್ನದೇ ಆದ ವಿಭಿನ್ನ ಗುಣಗಳು ಹಾಗೂ ಸ್ವಭಾವವನ್ನ ಹೊಂದಿರುತ್ತದೆ. ಅವುಗಳ ಆಧಾರದ ಮೇಲೆ ಅವರ ವರ್ತನೆ ಹಾಗೂ ಭವಿಷ್ಯ ನಿರ್ಧಾರವಾಗುವುದು. ಅಂತೆಯೇ ಸ್ವಾತಿ ನಕ್ಷತ್ರದಲ್ಲಿ ಜನಿಸಿದವರ ಸ್ವಭಾವವು ವಿಭಿನ್ನತೆಯಿಂದ ಕೂಡಿರುತ್ತದೆ. ಅವರ ಜೀವನ, ವಿವಾಹ, ವರ್ತನೆ ಹೀಗೆ ಪ್ರತಿಯೊಂದು ಘಟ್ಟದಲ್ಲೂ ವಿಶೇಷತೆಯನ್ನ ಹೊಂದಿರುತ್ತಾರೆ ಎಂದು ಹೇಳಲಾಗುವುದು. ಸ್ವಾತಿ ನಕ್ಷತ್ರದ ಮಹಿಳೆಯರು ಸಹಾನುಭೂತಿಯನ್ನ ಹೊಂದಿರುತ್ತಾರೆ. ಅಂತೆಯೇ ಸಮಾಜದಲ್ಲಿಯೂ ಉತ್ತಮ ಗೌರವವನ್ನ ಪಡೆದುಕೊಳ್ಳುವರು. ಪರಿಶುದ್ಧ ಮನಸ್ಸಿನವರಾದ ಇವರು ದಿನನಿತ್ಯದ ಧಾರ್ಮಿಕ ಕಾರ್ಯಗಳನ್ನ ಸುಗಮವಾಗಿ ನಿರ್ವಹಿಸುವರು. ಇವರು ಕುಟುಂಬಕ್ಕೆ ಅಗತ್ಯವಾದ ಎಲ್ಲ ಕೆಲಸ ಕಾರ್ಯಗಳನ್ನ ನಿಷ್ಠೆಯಿಂದ ನಿರ್ವಹಿಸುವರು. ಪ್ರಾಮಾಣಿಕ ವ್ಯಕ್ತಿಗಳಾಗಿ ಇರುವರು. ಸಮಾಜದಲ್ಲಿ ಹಾಗೂ ಹೊಸ ಜನಗಳ ನಡುವೆ ಇರುವಾಗ ಬಹುಬೇಗ ಎಲ್ಲರನ್ನ ಸ್ನೇಹಿತರನ್ನಾಗಿ ಮಾಡಿಕೊಳ್ಳುವರು. ಅಷ್ಟೇ ಸುಲಭವಾಗಿ ತಮ್ಮ ವಿರೋಧಿಗಳನ್ನ ಸಮಾಧಾನ ಮಾಡುವರು. ಅತಿಯಾದ ಪ್ರಯಾಣವನ್ನ ಇಷ್ಟಪಡದ ಇವರು ಮನೆಯಲ್ಲಿಯೇ ಇರಲು ಇಷ್ಟಪಡುವರು. ಸ್ವಾತಿ ನಕ್ಷತ್ರದಲ್ಲಿ ಜನಿಸಿದ ಪುರುಷರು ಸ್ವಭಾವತಃ ಶಾಂತಿಯುತವಾದ ವರ್ತನೆಯನ್ನ ತೋರುವರು. ಆದರೆ ಸ್ವಯಂ ಅವಲಂಬಿತರಾಗಿರುತ್ತಾರೆ. ಆಸ್ತಿಯ ಕುರಿತಾಗಿ ಅಥವಾ ಇನ್ಯಾವುದೇ ವಿಷಯಗಳಿಗೆ ಸಂಬಂಧಿಸಿದಂತೆ ಯಾರಿಗೂ ಮೋಸ ಮಾಡಲು ಇಷ್ಟಪಡುವುದಿಲ್ಲ. ಕಷ್ಟಪಟ್ಟು ಕೆಲಸ ಮಾಡೋ ವ್ಯಕ್ತಿಗಳಾಗಿರುತ್ತಾರೆ. ಇವರ ಕೆಲಸದ ಬಗ್ಗೆ ಯಾರಾದರೂ ಟೀಕಿಸಿದರೆ ಇಷ್ಟಪಡುವುದಿಲ್ಲ. ಇವರು ಕೋಪಿಷ್ಠರಲ್ಲದೆ ಇದ್ದರೂ ಕೋಪ ಬಂದಾಗ ಅವರಿಗೆ ಯಾವುದೇ ನಿಯಂತ್ರಣ ಇರುವುದಿಲ್ಲ. ಅಗತ್ಯವಿರೋ ವ್ಯಕ್ತಿಗಳಿಗೆ ಸಹಾಯ ಮಾಡಲು ಸದಾ ಸಿದ್ಧರಾಗಿರುತ್ತಾರೆ.
ಆದರೆ ತಮ್ಮ ವೈಯಕ್ತಿಕ ಸ್ವಾತಂತ್ರ್ಯದ ನಡುವೆ ಯಾವುದೇ ಅಡ್ಡಿಯನ್ನ ಬಯಸುವುದಿಲ್ಲ. ಜೊತೆಗೆ ತಮಗೆ ಸಿಗಬೇಕಾಗಿರುವುದನ್ನ ಪಡೆದುಕೊಳ್ಳುವಲ್ಲಿಯೂ ಯಾವುದೇ ಹಿಂಜರಿಕೆಯನ್ನ ತೋರುವುದಿಲ್ಲ ಎನ್ನಲಾಗುವುದು. ಸ್ವಾತಿ ನಕ್ಷತ್ರದ ಪುರುಷರು ಸಾಮಾನ್ಯವಾಗಿ ಲೈಂಗಿಕ ಜೀವನವನ್ನು ಆನಂದಿಸಲು ಆಗುವುದಿಲ್ಲ. ಹೊರಗಿನ ಜನರಿಗೆ ಪತಿಪತ್ನಿಯರು ಅತ್ಯಂತ ಸಂತೋಷದಿಂದ ಇರುತ್ತಾರೆ ಎಂದು ಕಾಣುವುದು ಅಷ್ಟೇ. ಅದಕ್ಕೆ ಕಾರಣ ಅವರ ವೈಯಕ್ತಿಕ ಸಮಸ್ಯೆ ಅಥವಾ ದುಃಖವನ್ನ ನಾಲ್ಕು ಗೋಡೆಯ ಮಧ್ಯೆ ಮಾತ್ರ ಇರುವಂತೆ ನೋಡಿಕೊಳ್ಳುವರು. ಅದನ್ನ ಇತರರ ಮುಂದೆ ಹೇಳಿಕೊಳ್ಳಲು ಬಯಸುವುದಿಲ್ಲ. ಸ್ವಾತಿ ನಕ್ಷತ್ರದ ಮಹಿಳೆಯರು ತಮ್ಮ ಕುಟುಂಬದ ಜೀವನದಲ್ಲಿ ಕೆಲವು ಬಲವಂತಗಳಿಗೆ ತಮ್ಮ ಮೌಲ್ಯಗಳನ್ನ ರಾಜಿ ಮಾಡಿಕೊಳ್ಳುವರು. ಅದು ಅವರಿಗೆ ಕಿರಿಕಿರಿ ಮತ್ತು ತೊಂದರೆಯನ್ನುಂಟು ಮಾಡುವುದು. ಆದರೆ ಇವರು ತಮ್ಮ ಮಕ್ಕಳಿಗಾಗಿ ಹಾಗೂ ಮಕ್ಕಳಿಂದ ಪಡೆಯುವ ಪ್ರೀತಿ ವಾತ್ಸಲ್ಯದಿಂದಾಗಿ ಎಲ್ಲವನ್ನೂ ನಿಭಾಯಿಸುವರು. ಸ್ವಾತಿ ನಕ್ಷತ್ರದಲ್ಲಿ ಜನಿಸಿದ ವ್ಯಕ್ತಿಗಳು ಸಾಮಾನ್ಯವಾಗಿ ಸಕಾರಾತ್ಮಕ ಗುಣಗಳನ್ನ ಹೆಚ್ಚಾಗಿ ಹೊಂದಿರುತ್ತಾರೆ. ಅದ್ಭುತ ಜ್ಞಾನವನ್ನ ಹೊಂದಿರೋ ಈ ವ್ಯಕ್ತಿಗಳು ಹಾಸ್ಯ ಪ್ರವೃತ್ತಿಯವರು ಸಹ ಆಗಿರುತ್ತಾರೆ. ತಮ್ಮ ಹಾಸ್ಯದಿಂದಲೇ ಇತರರನ್ನ ಸಂತೋಷದಿಂದ ಇಡುವರು. ಸ್ವಾಭಿಮಾನಿಗಳಾದ ಇವರು ಸ್ವತಂತ್ರವಾಗಿ ಕೆಲಸ ಮಾಡಲು ಇಚ್ಛಿಸುವರು. ಸ್ವತಂತ್ರ ಪ್ರಿಯರಾದ ಇವರು ಅತ್ಯಂತ ಸಮರ್ಥ ವ್ಯಕ್ತಿಗಳಾಗಿರುತ್ತಾರೆ. ಇವರಿಗೆ ದೇವರಲ್ಲಿ ಭಯಭಕ್ತಿ ಇರುತ್ತದೆ. ಸತ್ಯವಂತರಾದ ಇವರು ಸಹಾಯಕ ಪ್ರವೃತ್ತಿಯಿಂದ ಇತರರಿಗೆ ಸದಾ ಸಹಾಯ ಮಾಡುವರು. ಇವರ ವ್ಯಕ್ತಿತ್ವವು ಸಾಕಷ್ಟು ಸಕಾರಾತ್ಮಕ ಗುಣಗಳು ಹಾಗೂ ವರ್ತನೆಗಳಿಂದ ಕೂಡಿರುತ್ತದೆ. ಆದರೂ ಇವರಲ್ಲಿ ಕೆಲವು ನಕಾರಾತ್ಮಕ ಗುಣಗಳು ಸಹ ಇತರರನ್ನ ಆಕರ್ಷಿಸುತ್ತದೆ. ಇವರಲ್ಲಿ ಹಠಮಾರಿ ಗುಣವು ಹೆಚ್ಚಾಗಿ ಇರುತ್ತದೆ. ಎಲ್ಲ ವಿಷಯದಲ್ಲೂ ತಾವು ಹೇಳಿದಂತೆ ನಡೆಯಬೇಕು ಎಂದು ಸಾಧಿಸುತ್ತಾರೆ. ಯಾರಾದರೂ ತಮ್ಮೊಂದಿಗೆ ಸ್ವಲ್ಪ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಎಂದು ಭಾವಿಸಿದರೆ ಅವರನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸುವರು. ಜೊತೆಗೆ ಅವರ ಮಾತನ್ನು ಕೇಳಲು ಅಥವಾ ಅವರು ಹೇಳಿದ ಕೆಲಸವನ್ನ ಮಾಡಲು ಸಿದ್ಧರಿರುವುದಿಲ್ಲ. ಅವರ ಈ ಸ್ವಭಾವವು ವೃತ್ತಿ ಕ್ಷೇತ್ರದಲ್ಲಿ ಹಾಗೂ ವೈಯಕ್ತಿಕ ಜೀವನದಲ್ಲಿ ನಕಾರಾತ್ಮಕ ಪ್ರಭಾವ ಉಂಟಾಗುವುದು. ಇವರ ಕೆಟ್ಟ ಸ್ವಭಾವದಿಂದ ಇತರರಿಗೆ ಬೇಸರ ಉಂಟಾಗುವುದು. ಸಮಾಜದಲ್ಲಿ ಇವರು ಮಾನ್ಯತೆ ಅಥವಾ ಹೆಸರನ್ನ ಪಡೆದುಕೊಳ್ಳದೇ ಇರಲು ಇದು ಸಹ ಪ್ರಮುಖ ಕಾರಣವಾಗಬಹುದು. ಈ ನಕ್ಷತ್ರದಲ್ಲಿ ಜನಿಸಿದವರು ಹೊಂದಿರೋ ಬುದ್ಧಿವಂತಿಕೆ ಮತ್ತು ಜ್ಞಾನವು ಅವರ ವೃತ್ತಿ ಜೀವನದಲ್ಲಿ ಶ್ರೇಯಸ್ಸು ಹಾಗೂ ಉತ್ತಮ ಸ್ಥಾನಮಾನವನ್ನ ತಂದುಕೊಡುವುದು. ಇವರು ಯಾವುದೇ ಕೆಲಸವನ್ನ ಆಯ್ಕೆ ಮಾಡಿಕೊಂಡರೆ ಅದರಲ್ಲಿ ಶ್ರದ್ಧೆ ಮತ್ತು ಉತ್ಸಾಹವನ್ನ ತೋರುವರು. ಜೊತೆಗೆ ಕೆಲಸವನ್ನ ಉತ್ತಮ ರೀತಿಯಲ್ಲಿ ನಿರ್ವಹಿಸುವರು. ಅದು ಅವರಿಗೆ ಯಶಸ್ಸನ್ನ ತಂದುಕೊಡುವುದು. ಇವರ ಆಸಕ್ತಿಯು ಸಾಮಾನ್ಯವಾಗಿ ಹಣಕಾಸು ಹಾಗೂ ಕಾನೂನಿಗೆ ಸಂಬಂಧಿಸಿದ ವಿಷಯಗಳನ್ನ ಒಳಗೊಂಡಿರುತ್ತದೆ. ಇವರು ತಮ್ಮ ಕ್ರಿಯಾಶೀಲ ಕೌಶಲ್ಯಗಳನ್ನ ಬಳಸಿಕೊಳ್ಳುವರು. ಈ ನಕ್ಷತ್ರದವರು ಚಿನ್ನದ ವ್ಯವಹಾರ, ನಟನೆ, ಬಟ್ಟೆಯ ವ್ಯಾಪಾರ, ಪ್ರಯಾಣ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮತ್ತು ಜ್ಯೋತಿಷ್ಯದ ವಿಷಯದಲ್ಲಿ ಆಸಕ್ತಿಯನ್ನ ಹೊಂದಿರುತ್ತಾರೆ. ಈ ಕ್ಷೇತ್ರದಲ್ಲಿ ಕೆಲಸವನ್ನು ಕೈಗೊಂಡರೆ ಉತ್ತಮ ಯಶಸ್ಸನ್ನ ಕಾಣುವರು. ಈ ನಕ್ಷತ್ರದವರು ಸಾಮಾನ್ಯವಾಗಿ ಸಂತೋಷದಾಯಕವಾದ ದಾಂಪತ್ಯದ ಜೀವನವನ್ನ ಅನುಭವಿಸುವುದಿಲ್ಲ.
ಹಾಗಾಗಿ ಇವರು ವಿವಾಹವಾಗೋ ಸಂಗಾತಿಯ ಆಯ್ಕೆಯನ್ನ ಸೂಕ್ತ ರೀತಿಯಲ್ಲಿ ಮಾಡಬೇಕು. ಈ ನಕ್ಷತ್ರದವರು ಪುನರ್ವಸು, ಚಿತ್ರ ಮತ್ತು ಹಸ್ತ ನಕ್ಷತ್ರದೊಂದಿಗೆ ಉತ್ತಮ ಹೊಂದಾಣಿಕೆಯನ್ನ ಕಾಣುತ್ತಾರೆ. ಇವರಿಗೆ ಹೊಂದಾಣಿಕೆ ಆಗದ ನಕ್ಷತ್ರ ಎಂದರೆ ರೋಹಿಣಿ ಮತ್ತು ಭರಣಿ ನಕ್ಷತ್ರಗಳು. ಹಾಗಾಗಿ ವಿವಾಹದ ಪೂರ್ವದಲ್ಲಿ ಜಾತಕದ ಹೊಂದಾಣಿಕೆ ನೋಡುವುದು ಅತ್ಯಗತ್ಯ. ಇವು ಕೂಡ ಸ್ವಾತಿ ನಕ್ಷತ್ರದವರ. ಈ ಕುರಿತು ನಿಮ್ಗೆ ಅನಿಸುತ್ತೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.